ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ನನ್ನ ಧ್ವನಿ ಈ ರೀತಿ ಇರೋದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡಿ. ಸ್ಕೂಲಿಗೆ ರಜೆ ಇದೆ ಅಲ್ವಾ, ಹಂಗಾಗಿ ಮಗ ಎಲ್ಲ ಊರಿಂದ ಬಂದಿದ್ದರು, ಅಕ್ಕ ಎಲ್ಲ ಹೊರಗಡೆ ಹೋಗಿದ್ವಿ. ಸ್ವಲ್ಪ ನೀರು ಅಲ್ಲಿ ಇಲ್ಲಿ ನೀರು ಕುಡಿದು ಸ್ವಲ್ಪ ಗಂಟ್ಲು ಮತ್ತೆ ಹಂಗೆ ಆಗಿದೆ. ನನಗಿದೆಲ್ಲ ಕಾಮನ್ನು ಆಗ್ತಾನೆ ಇರುತ್ತೆ, ಏನು ಮಾಡೋಣ. ಅದಾದಮೇಲೆ ಬೆಳಗ್ಗೆನೇ ಎದ್ದ ತಕ್ಷಣ ನಾನು ನೋಡಿ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಸಬ್ಜಾ ಸೀಡ್ಸು ಮತ್ತು ಬಾದಾಮ್ ಗೋಂದು ಅಂತಾರಲ್ವ, ಅದನ್ನು ನೆನೆ ಹಾಕಿದ್ದೆ. ಅದೊಂದು ಚಮಚ ಹಾಕಿ ಕುಡಿತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಫ್ರೂಟ್ಸ್ನ ಕಟ್ ಮಾಡ್ಕೊತೀನಿ, ಎಲ್ಲ ಥರದ ಫ್ರೂಟ್ಸು ಮತ್ತು ಜ್ಯೂಸ್ಗೆಲ್ಲ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ಕೊತೀನಿ. ನಾನು ಕ್ಲೌಡ್ ಕಿಚನ್ ನಡೆಸ್ತೀನಿ, ಅದೆಲ್ಲ ಕೆಲಸ ಇರುತ್ತೆ. ಹಂಗಾಗಿ ಒಂದು ಸಲ ಇವೆಲ್ಲ ಇವತ್ತು ಸಾಯಂಕಾಲದವರೆಗೂ ನನಗೆ ಏನೇನು ಬೇಕೋ ಅವೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ನನ್ನ ಕೆಲಸ ಈಸಿ ಆಗುತ್ತೆ. ಮಧ್ಯದಲ್ಲಿ ನನಗೆ ಟೈಮೇ ಸಿಗಲ್ಲ ಇವೆಲ್ಲ ಮಾಡ್ಕೊಳ್ಳೋದಕ್ಕೆ. ಹಂಗಾಗಿ ಬೆಳಗ್ಗೆ ನಾನು ಫಸ್ಟ್ ನೀರನ್ನ ಕುಡಿತೀನಿ, ಅದಾದಮೇಲೆ ಜ್ಯೂಸ್ಗಳನ್ನು ಮಾಡಿಕೊಂಡು ಕುಡಿಯೋ ಅಂಥದ್ದು. ನೋಡಿ ಇಲ್ಲಿ ಜ್ಯೂಸ್ಗೆ ಅಂತಲೇ ದಾಳಿಂಬೆ ಮತ್ತು ಕಲ್ಲಂಗಡಿ ಹಣ್ಣನ್ನ ತೊಗೊಂಡಿದ್ದೀನಿ. ಇವೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಜ್ಯೂಸ್ಗೆಲ್ಲ ಎಷ್ಟೆಷ್ಟು ಬೇಕೋ ಅಷ್ಟೆಲ್ಲ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಹಣ್ಣುಗಳೆಲ್ಲ ತಂದಮೇಲೆ ಆವಾಗ ಕಟ್ ಮಾಡ್ಕೊಂಡು ತಿನ್ನೋಣ, ಇವಾಗ ಕಟ್ ಮಾಡ್ಕೊಂಡು ತಿನ್ನೋಣ ಅಂದರೆ ನಂಗೆ ಟೈಮೇ ಸಿಗಲ್ಲ. ಹಣ್ಣು ಕೆಲವೊಂದು ಕೊಳ್ತೋಗುತ್ತೆ, ಕೆಲವೊಂದು ಒಣಗೋಗುತ್ತೆ. ಅದಕ್ಕೆ ನಾನು ಇವಾಗ ಫಸ್ಟು ಫ್ರೂಟ್ಸ್ದೆಲ್ಲ ಏನು ಕೆಲಸ ಇದೆ ಅದೆಲ್ಲ ಮುಗಿಸ್ಬಿಡ್ತೀನಿ. ಜ್ಯೂಸನ್ನ ಮಾಡಿಕೊಂಡೆ, ಕಲ್ಲಂಗಡಿ ಮತ್ತು ಸ್ವಲ್ಪ ದಾಳಿಂಬೆ, ಸ್ವಲ್ಪ ಬೀಟ್ರೋಟು ಕೂಡ ಹಾಕಿದ್ದೀನಿ. ಚೆನ್ನಾಗಾಗಿತ್ತು ಜ್ಯೂಸು. ಮೂರು ಜನನೂ ತೊಗೊತಾ ಇದ್ದೀವಿ ಇವತ್ತು. ಮೂರು ಜನ ಇದ್ದೀವಿ, ನಾನು, ಅಕ್ಕ ಮತ್ತು ನನ್ನ ಮಗ. ಹಂಗಾಗಿ ಇವಾಗ ಬೆಳಗ್ಗೆ ಜ್ಯೂಸನ್ನ ಕುಡಿತಾ ಇದ್ದೀವಿ. ಒಂದು ಏಳುವರೆ ಆಗಿದೆ ಅಷ್ಟೇ ಟೈಮು. ಈಗ ಫಸ್ಟು ಜ್ಯೂಸನ್ನ ಕುಡ್ಕೊಂಡು ಇವಾಗ ಎಲ್ಲರೂ ಹತ್ತು ಗಂಟೆಗೆ ತಿಂಡಿ. ಇವತ್ತು ಹತ್ತು ಗಂಟೆಗೆ ತಿಂಡಿ ತಿನ್ನೋಣ ಅಂತ ಮಾತಾಡ್ಕೊಂಡಿದ್ವಿ. ಅಕ್ಕರೆಲ್ಲ ಬೇಗ ತಿಂತಾರೆ, ಆದರೆ ನಾನಿವತ್ತು ಹೇಳಿದ್ದೆ ಅವ್ರಿಗೆ ಹತ್ತು ಗಂಟೆಗೆ ತಿಂಡಿ ತಿನ್ನೋಣ, ಜ್ಯೂಸ್ ಎಲ್ಲ ಕುಡೀರಿ ಅಂತ. ಚೆನ್ನ ಮಸಾಲ ಮಾಡಿಕೊಂಡೆ, ನನ್ನ ಮಗನಿಗೆ ಪೂರಿ ಇಷ್ಟ. ಇನ್ನು ಅಕ್ಕ ಪಪ್ಪಾಯ ಎಲ್ಲ ತೊಗೊಬಂದಿದ್ಲು, ಅವಳು ಪಪ್ಪಾಯ ಎಲ್ಲ ಕಟ್ ಮಾಡಿಕೊಟ್ಲು. ಅದಾದಮೇಲೆ ಚೆನ್ನ ಮಸಾಲೆ ಜೊತೆ ಪೂರಿನ ಮಾಡಿದೆ. ಎಲ್ಲರೂ ಕುತ್ಕೊಂಡು ತಿಂಡಿ ತಿಂದ್ವಿ. ಯಾವಾಗಲೂ ಒಬ್ಬಳೇ ಕುತ್ಕೊಂಡು ತಿಂಡಿ ತಿನ್ನೋವಾಗ ಎಷ್ಟು ಬೇಜಾರಾಗ್ತಾಯಿತ್ತು. ಇವತ್ತಂತೂ ಭಾಳ ಖುಷಿ ನನಗೆ. ಅದಾದಮೇಲೆ ಅವರೆಲ್ಲ ಹೊರಟ್ರು, ಮಧ್ಯಾಹ್ನಕ್ಕೇ ಊರಿಗೆ ಹೋಗ್ತಾ ಇದ್ದಾರೆ. ಹಂಗಾಗಿ ಅವ್ರನ್ನ ಕಳಿಸ್ಬಿಟ್ಟು ಬಂದು ಮಧ್ಯಾಹ್ನಕ್ಕೆ ಅಡುಗೆನ ಮಾಡ್ಕೊತಾ ಇದ್ದೀನಿ ನನಗೆ ಅಂತ. ನಾನಿಲ್ಲಿ ಕೆಂಪಕ್ಕಿ ಬಳಸ್ಕೊಂಡು ಅನ್ನನ ಮಾಡ್ಕೊತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ನಾನು ಕೆಲವೊಮ್ಮೆ ಮಿಲೆಟ್ ಆಗಿರ್ಬೋದು, ಗೋಧಿ ನುಚ್ಚಾಗಿರ್ಬೋದು, ಕೆಲವೊಮ್ಮೆ ವೈಟ್ ರೈಸ್ನು ಕೂಡ ನಾನು ಬಳಸ್ಕೊತೀನಿ. ಆದರೆ ಜಾಸ್ತಿ ಈ ಥರ ಮಿಲೆಟು, ನವಣೆ ಮತ್ತು ಇದು ಕಿನುವ ಇದೆಲ್ಲ ಬಳಸ್ತಾ ಇರ್ತೀನಿ. ಈ ಅಕ್ಕಿನ ಚೆನ್ನಾಗಿ ತೊಳೆದು, ಇದು ಊರಿಂದ ಅಕ್ಕನೇ ತಂದು ಕೊಟ್ಟಿದ್ಲು ನನಗೆ.
ಚೆನ್ನಾಗಿ ಅಕ್ಕಿನ ತೊಳೆದು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಟು ಅನ್ನ ಮಾಡ್ಕೊ, ಚೆನ್ನಾಗಾಗುತ್ತೆ ಅನ್ನ ಅಂತ ಹೇಳಿ ಅವಳೇ ತಂದುಕೊಟ್ಟಿರೋದು. ಹಂಗಾಗಿ ಇದೇ ಅಕ್ಕಿನ ಉಪಯೋಗಿಸ್ಕೊಂಡು ಅನ್ನ ಮಾಡ್ಕೊತಾ ಇದ್ದೀನಿ. ನನಗೆ ಈ ಥರ ಅನ್ನಗಳೆಲ್ಲ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು, ಹಂಗಾಗಿ ಸಾಫ್ಟಾಗಿ ಬೇಯಿಸ್ಕೊತೀನಿ. ನಾನು ಒಂದು ಕಪ್ ಅಕ್ಕಿಗೆ ನಾಲ್ಕು ಕಪ್ ಆಗೋಷ್ಟು ನೀರು ಹಾಕಿದ್ದೀನಿ. ಅನ್ನ ನಿಮಗೆ ಉದುದ್ರಾಗ ಬೇಕು ಅಂದರೆ ನೀರು ಕಡಿಮೆ ಇಟ್ಕೋಬೋದು. ಕುಕ್ಕರಲ್ಲಿ ಹಾಕ್ತೀರಾ ಅಂದರೆ, ಇಲ್ಲ ಅಂದರೆ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊತೀರಾ ಅಂದರೆ ಅನ್ನ ಗಂಜಿನ ಬಸಿಬೋದು. ನಾನಿಲ್ಲಿ ಗಂಜಿ ಬಸಿತಾ ಇಲ್ಲ, ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆರ್ಡ್ರ್ಗಳಿದ್ದಾವೆ, ಹಂಗಾಗಿ ಭಾಳ ರಜಾನೂ ಆಯಿತು, ಜೊತೇಲಿ ಅಲ್ಲಿ ಇಲ್ಲಿ ಹೊರ್ಗಡೆ ಓಡಾಟ ಜಾಸ್ತಿ ಆಯಿತು. ನೋಡಿ, ಅನ್ನ ಮಾಡ್ಕೊಂಡಿದ್ದೆ ನಾನು. ಅನ್ನ ಮಾಡಿಕೊಂಡು ಸೊಪ್ಪು ಕಾಳೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಕೂಡ ಮಾಡಿಕೊಂಡೆ ಸಾರಿಗೆ. ಇದು ಅಕ್ಕ ಊರಿಂದ ಬೆರಕೆ ಸೊಪ್ಪು ತೊಗೊಬಂದಿದ್ಲು, ಹಂಗಾಗಿ ಅದೇ ಬೆರಕೆ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಬೇಳೆ ಹಾಕ್ಕೊಂಡು ಸಾರನ್ನ ಮಾಡಿಕೊಂಡೆ. ತುಂಬ ಜನ ಕೇಳ್ತಿರ್ತಾರೆ, ನನಗೆ ಒಂದು ಹೆಲ್ತ್ ಇಶ್ಯೂಸ್ ಇತ್ತು ಭಾಳ, ಅಲ್ಲೇ ಎಷ್ಟು ವರ್ಷ, ಎರಡು ಸಾವಿರದ ಹದಿನೈದರಿಂದನೂ ನಾನು ಈ ಕಾಯಿಲೆಗೆ ಕಾಯಿಲೆಯಿಂದ ಬಳಲಿದ್ದೆ. ಈಗ ಒಂದು ಮೂರು ವರ್ಷ ಆಯಿತು, ನಾರ್ಮಲ್ಲಾಗಿ ಎಲ್ಲರ ಥರನೂ ಊಟ ತಿಂದ್ಕೊಂಡು ಆರಾಮಾಗಿದ್ದೀನಿ. ಮುಂಚೆ ನಾನು ಈ ರೀತಿ ಊಟ ತಿನ್ನಲಿಕ್ಕೆ ಆಗ್ತಿರ್ಲಿಲ್ಲ. ಅದ್ರ ಬಗ್ಗೆ ನನ್ನ ಸಂಬಂಧಿಕರಾಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು ಕೇಳ್ತಿರ್ತಾರೆ, ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ. ಯಾಕೆಂದರೆ ನಾನು ಕೆಲವೊಂದು ಮೆಡಿಸನ್ ಅಂತೂ ತೊಗೊತಾ ಇದ್ದೀನಿ, ಅದ್ರ ಜೊತೆ ನಾನು ಆಹಾರ ಪದ್ಧತಿ ಏನಿದೆ ಅಲ್ವಾ, ಇದರಲ್ಲೆಲ್ಲ ನಾನು ಸಾಕಷ್ಟು ಬದಲಾವಣೆ ತಂದ್ಕೊಂಡ್ಮೇಲೆ ನಾನು ಆರಾಮಾಗಿ ಊಟ ತಿಂದ್ಕೊಂಡು ಕೆಲಸ ಮಾಡ್ಕೊಂಡಿದ್ದೀನಿ. ನನಗಿದ್ದ ಕಾಯಿಲೆ ಬಂದು ಅಲ್ಸರೇಟಿವ್ ಕೊಲೈಟಿಸ್ ಅಂತ. ಆಮೇಲೆ ಬೆನ್ನು ಮೂಳೆದು ಕೂಡ ನನಗೆ ಸಮಸ್ಯೆ ಇದೆ. ಅಲ್ಸರೇಟಿವ್ ಕೊಲೈಟಿಸ್ ಅಂದರೆ ನಮಗೆ ದೊಡ್ಡ ಕರಳೇನಿದೆ, ಆ ದೊಡ್ಡ ಕರಳಲ್ಲಿ ಹುಣ್ಣಾಗೋ ಅಂಥದ್ದು. ನಮಗೆ ಬಾಯಲ್ಲೆಲ್ಲ ಉಷ್ಣದ ಗುಳ್ಳೆ ಆಗುತ್ತಲ್ವ, ಅಲ್ಸರ್ ಆಗುತ್ತಲ್ವ, ಸೇಮ್ ಅದೇ ಥರ ನಮಗೆ ಕರುಳಲ್ಲಿ ಹುಣ್ಣಾಗುವಂಥದ್ದು. ಈ ಕಾಯಿಲೆ ಬಗ್ಗೆ ಪೂರಾ ಡೀಟೇಲ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಂಗಾಗಿ ನಾನು ನಾನ್ ವೆಜ್ ಎಲ್ಲ ಬಿಟ್ಟು ಜಾಸ್ತಿ ಉಪ್ಪು ಖಾರ ಮತ್ತು ಅದನ್ನ ಕರೆದಿರೋ ಅಂಥ ಪದಾರ್ಥ, ಹೊರ್ಗಡೆ ಗೋಬಿ ಮಂಚೂರಿ, ಪಾನಿಪುರಿ ಇದನ್ನೆಲ್ಲ ನಾನು ಅವಾಯ್ಡ್ ಮಾಡೋದು ಇದಕ್ಕೋಸ್ಕರನೇ. ಇದರಿಂದ ನಾನು ಹೊರ್ಗಡೆ ಪದಾರ್ಥ ಏನೂ ತಿನ್ನಲ್ಲ, ಮನೆ ಊಟನ ತಿನ್ಕೊಂಡು ಆರಾಮಾಗಿದ್ದೀನಿ. ನನಗೀಗ ಯಾವುದೇ ರೀತಿ ಆ ಕಾಯಿಲೆ ಲಕ್ಷಣಗಳು ಯಾವುದೂ ನನಗಿಲ್ಲ. ಈ ಕಾಯಿಲೆ ಲಕ್ಷಣ ಏನು, ಇದಕ್ಕೆಲ್ಲ ಯಾವ್ಯಾವ ರೀತಿ ಟೆಸ್ಟ್ ಮಾಡಿಸ್ಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. Thank you so much. ನಮಸ್ಕಾರ.